ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೂವತ್ತನೇ ತಾರೀಕು ಬೆಳಗಿನ ಜಾವ ವಯನಾಡ್ನಲ್ಲಿ ಗುಡ್ಡ ಕುಸಿತ ಹೇಗಾಯಿತು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಇರುವರ್ಣಿ ನದಿಯ ಉಗಮ ಸ್ಥಾನ. ಬೆಳಗಿನ ಜಾವ ಎರಡು ಬಾರಿ ಗುಡ್ಡ ಕುಸಿತ ಆಗುತ್ತೆ, ಒಂದು ಎರಡೂವರೆ ಗಂಟೆಗೆ ಹಾಗೂ ಇನ್ನೊಂದು ನಾಲ್ಕು ಗಂಟೆ ಸುಮಾರಿಗೆ. ಆಶ್ಚರ್ಯ ಏನಂದ್ರೆ, ಏನ್ ಈ ಗುಡ್ಡ ಕುಸಿತ ಆಗತ್ತಲ್ಲ, ಈ ಗುಡ್ಡ ಆರರಿಂದ ಏಳು ಕಿಲೋಮೀಟರ್ ಕಾಡಿನ ಒಳಗಡೆ ಇದೆ ಹಾಗೂ ಜನನಿವಾಸ ಪ್ರದೇಶದಿಂದ ಹೊರಗಡೆ ಇದೆ. ಇದೇ ನೀವು ಈ ಗ್ರಾಮ ನೋಡಿದ್ರಲ್ಲ, ಇದು ಮುಂಡಕೈ. ಈ ಗ್ರಾಮ ಈಗ ಅಸ್ತಿತ್ವದಲ್ಲೇ ಇಲ್ಲ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಇಲ್ಲಿ ಏನ್ ಈ ಬಿಲ್ಡಿಂಗ್ಗಳೆಲ್ಲ ನೋಡ್ತಿದಾರಲ್ಲ, ಇದೆಲ್ಲ ಮಣ್ಣಾಗಿ ಹೋಗ್ಬಿಟ್ಟಿದೆ. ಈ ದುರಂತದಲ್ಲಿ ಇಲ್ಲಿಯವರೆಗೂ ಇನ್ನೂರಕ್ಕೂ ಹೆಚ್ಚು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಹಾಗೂ ನೂರ ತೊಂಬತ್ತಕ್ಕೂ ಹೆಚ್ಚು ಜನ ಇನ್ನೂ ಕಾಣೆಯಾಗಿದ್ದಾರೆ. ಈ ಬ್ರಿಡ್ಜ್ ಏನಿಲ್ಲಿ ತೋರ್ತಾ ಇದೆಯಲ್ಲ, ಇದು ಕೂಡ ಕುಸಿತಗೊಂಡ್ಬಿಟ್ಟಿದೆ. ಈ ಗುಡ್ಡ ಕುಸಿತದಿಂದ ಏನ್ ಈ ದೊಡ್ಡ ದೊಡ್ಡ ಬಂಡೆಗಳು, ಕಲ್ಲುಗಳು ಬಂದ್ವಲ್ಲ, ಇದರಿಂದ ನದಿ ಎರಡು ಭಾಗವಾಗಿ ಸ್ಪ್ಲಿಟ್ ಆಗಿ ಹರಿತಾ ಇದೆ. ಇದರಿಂದಾಗಿ ಬಿಲ್ಡಿಂಗ್ಗಳೇನು ತೋರ್ತಾ ಇದಾವಲ್ಲ, ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದಾವೆ. ಇಲ್ಲಿ ನೋಡಿ, ಇಲ್ಲೇನು ತೋರ್ತಾ ಇದೆಯಲ್ಲ, ಇದು ಸೂಚಿಪುರ ವಾಟರ್ ಫಾಲ್ಸ್. ಈ ಗುಡ್ಡ ಕುಸಿತದಿಂದ ಈ ಏನು ಈ ಕೊಚ್ಕೊಂಡು ಹೋದ ದೇಹಗಳೆಲ್ಲ ಇದಾವಲ್ಲ, ಇದು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಇಲ್ಲಿ ನೋಡಿ, ಇದು ಇಲ್ಲಿ ಪೋತುಕಲ್ ಅನ್ನೋ ಒಂದು ಜಾಗದಲ್ಲಿ ಸಿಕ್ಕಿದೆ. ಸ್ನೇಹಿತರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ವಯನಾಡ್ನಲ್ಲಿ ಆಗಿರುವ ಈ ಗುಡ್ಡ ಕುಸಿತದ ಭೀಕರತೆ ಇನ್ನೆಷ್ಟಿರ್ಬೋದು ಅಂತ.